ಎಲ್ಲರಿಗೂ ನಮಸ್ಕಾರ. ಬಹುಶಃ ನಾನು ಕಾಣ್ತೀನೋ ಇಲ್ಲೋ ಗೊತ್ತಿಲ್ಲ, ಎಲ್ಲರಿಗೂ ನನ್ನ ಕವಿತೆ ಕಾಣುತ್ತೆ. ಕವನದ ಶೀರ್ಷಿಕೆ Be Positive. ನೀರಿಗೆ ಹೋದ ಕಂದ ನೆಂದು ಬಂದೀತು ಮನೆಗೆ, ನೀರಿಗೆ ಹೋದ ಕಂದ ಎಂದು ಬಂದೀತು ಮನೆಗೆ, ಕಾದು ಕುಳಿತಿದೆ ಕರುಳು ಇರುಳಲಿ ಕಣ್ಣು ಬಿಟ್ಟುಕೊಂಡು. ಜಗದ ಮೋಸವ ಅರಿಯದಿ ಕಂದ ಸ್ವಚ್ಛ ಮನದಿ ಸಾಗಿದೆ, ಸ್ವಚ್ಛ ಮನದಿ ಸಾಗಿದೆ. ಕೊಡದ ತುಂಬ ನೀರು ತುಂಬಿಸಿ ತುಳುಕಿಸದೆ ಹೆಜ್ಜೆ ಇಟ್ಟಿದೆ, ತುಳುಕಿಸದೆ ಹೆಜ್ಜೆ ಇಟ್ಟಿದೆ. ಹೊಳೆವ ಕಣ್ಣ ತುಂಬ ಬಣ್ಣದ ಕನಸ ತುಂಬಿ ಕೈ ಬೀಸಿ ನಡೆದಿದೆ, ಕೈ ಬೀಸಿ ನಡೆದಿದೆ. ಕಂದನ ಕಾಲ್ಗೆಜ್ಜೆಯ ಸದ್ದು ಕೇಳಿ ತಾಯಿ ಜೀವ ಹರುಷಗೊಂಡಿದೆ, ತಾಯಿ ಜೀವ ಹರುಷಗೊಂಡಿದೆ. ಗಾಂಧಿಯ ಕನಸು ನನಸಾಗುವ ಸಮಯ ಹತ್ತಿರವಿದೆ ಎಂದು, ಹತ್ತಿರವಿದೆ ಎಂದು ತಾಯಿ Be Positive ಎನ್ನುತ್ತಾ, Be Positive ಎನ್ನುತ್ತಾ ಧನಾತ್ಮಕ ಹೂನಗೆಯ ಸೂರೆಗೊಳಿಸಿದಳು ಕಂದನಪ್ಪಿಕೊಂಡು, ಧನಾತ್ಮಕ ಹೂನಗೆಯ ಸೂರೆಗೊಳಿಸಿದಳು ಕಂದನಪ್ಪಿಕೊಂಡು. ಧನ್ಯವಾದಗಳು.